ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ಅನುದಾನಿತರಿಗೆ, ಗುತ್ತಿಗೆ ನೌಕರರಿಗೆ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆದ ಒಂದು ಮಾಹಿತಿನ ತೆಗೆದುಕೊಂಡು ಬಂದಿದ್ದೀನಿ. ನಿವೃತ್ತಿ ವೇತನಗಳು ಹಾಗೂ ನಿವೃತ್ತಿ ವೇತನದ ಸೌಲಭ್ಯಗಳು, pension plan, pension ಬೆನಿಫಿಟ್ಗಳ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಈ ನಿವೃತ್ತಿ ವೇತನ pension, ಪೆನ್ಷನ್ನ ಮೂಲ ಪದ ಲ್ಯಾಟಿನ್ನಿಂದ ಬಂದಿದೆ. ಪೆನಿಸಿಯೋ ಅಂದರೆ ಪಾವತಿ, ಎಂದರೆ ಸೇವೆಯಿಂದ ನಿವೃತ್ತರಾದಂಥ ಸರ್ಕಾರಿ ನೌಕರರಿಗೆ ನಿವೃತ್ತಿಯ ನಂತರ ಆರ್ಥಿಕವಾಗಿ ಬೆಂಬಲ ನೀಡುವ ಉದ್ದೇಶಕ್ಕಾಗಿ ಪಾವತಿಸುವಂಥ ವೇತನ, ಇದನ್ನು ನಿವೃತ್ತಿ ವೇತನ ಅಂತೀವಿ. ನಿವೃತ್ತಿಯಾದ ನೌಕರನಿಗೆ ಆತನಿಗೆ ನಿವೃತ್ತಿಯ ಪ್ರಾರಂಭದಿಂದಲೂ ಪ್ರತಿ ತಿಂಗಳು ಈ ನಿವೃತ್ತಿ ವೇತನ ಪಾವತಿಯಾಗತ್ತೆ. ನಿವೃತ್ತಿ ವೇತನವು ಉದ್ಯೋಗಾತನಿಗೆ ಅಂದರೆ ಸರ್ಕಾರಿ ನೌಕರರ ಸೇವೆ ಸಲ್ಲಿಸಿದ ಪ್ರತಿಫಲವಾಗಿ ಹಾಗೂ ಓಲ್ಡ್ ಏಜಲ್ಲಿ ಹಣಕಾಸಿನ ಭದ್ರತೆಯನ್ನು ಒದಗಿಸೋ ಉದ್ದೇಶಕ್ಕಾಗಿ ಈ ಪೆನ್ಷನ್ನನ್ನು ನೀಡುವಂಥ ಪದ್ಧತಿ ಬಂದಿದೆ. ಈ pension ಬಗ್ಗೆ ಭಾರತದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟು ಡಿ ಎಸ್ ನಕಾರ್ ಹಾಗೂ ಇತರೆಯವರು ಭಾರತ ಸರ್ಕಾರ I A R ಹತ್ತೊಂಬತ್ತು ಎಂಬತ್ತ್ಮೂರು ಎಸ್ ಸಿ ನೂರ ಮೂವತ್ತರ ಪ್ರಕರಣದಲ್ಲಿ ಕ್ಲಿಯರ್ ಕಟ್ಟಾಗಿ ಒಂದು ಆದೇಶವನ್ನು ನೀಡಿದೆ. ನಿವೃತ್ತಿ ವೇತನವು ಸಾಮಾಜಿಕ ಕಲ್ಯಾಣದ ಕ್ರಮವಾಗಿದೆ. ವೃದ್ಧಾಪ್ಯದಲ್ಲಿ ಸರ್ಕಾರಿ ನೌಕರನು ತಮ್ಮನ್ನ ಕೈಬಿಡುವುದಿಲ್ಲ ಎಂಬ ಭರವಸೆಯ ಮೇಲೆ ತಮ್ಮ ಜೀವನವನ್ನು ಉಚ್ಚರಾಯ ಸ್ಥಿತಿಯಲ್ಲಿ ನಿರಂತರವಾಗಿ ಶ್ರಮಿಸಿದಾಗ ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ನ್ಯಾಯ ಒದಗಿಸುವ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನ ನೀಡಲಾಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಒಬ್ಬ ಸರ್ಕಾರಿ ನೌಕರ ತಮ್ಮ ಸೇವೆಯಲ್ಲಿ ಮೂವತ್ತು ನಲವತ್ತು ವರ್ಷಗಳ ಕಾಲ ವೇತನವನ್ನು ಪಡಿತಾನೆ. ದೇಶ ನಿರ್ಮಾಣಕ್ಕಾಗಿ, ಜನಗಳ ಸೇವೆಗಾಗಿ ಸರ್ಕಾರ ಮಾಡಿರುವಂಥ ಕಾನೂನುಗಳನ್ನು ಪಾಲನೆ ಮಾಡಿಕೊಂಡು ಸೇವೆ ಸಲ್ಲಿಸ್ತಾ ಇರ್ತಾರೆ. ಅವರು ನಿವೃತ್ತಿಯಾದ ನಂತರ ಕನಿಷ್ಠ ಗುಣಮಟ್ಟದ ಜೀವನವನ್ನು ನಡೆಸುವ ಆಕಾಂಕ್ಷೆಯನ್ನು ಹೊಂದಿರ್ತಾರೆ. ನಿವೃತ್ತಿ ವೇತನದ ತಾರ್ಕಿಕತೆಯಿಂದ ನಿವೃತ್ತಿಯ ನಂತರ ಏಕಾಏಕಿ ವೇತನ ಆದಾಯ ಸ್ಥಗಿತಗೊಂಡಿರೋದ್ರಿಂದ ಅವರ ಜೀವನ ಕಷ್ಟ ಆಗತ್ತೆ. ಅವರ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಬೇಕು, ಅವರು ಮಾಡಿರುವಂಥ ಸೇವೆಗೆ ಪ್ರತಿಫಲ ನೀಡಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನ ಪೆನ್ಷನ್ನನ್ನು ನೀಡುವಂಥ ಪದ್ಧತಿ ಬೆಳ್ಕೊಂಬಂದಿದೆ. ಈ ನಿವೃತ್ತಿ ವೇತನ ನೀಡೋದು ಎರಡು ಉದ್ದೇಶಗಳಿರುತ್ತೆ. ಒಬ್ಬ ವ್ಯಕ್ತಿಯ ಜೀವನ ನಿರ್ವಹಣೆಗೆ ಬಳಕೆಯಾಗುವ ಎಲ್ಲ ಅವಶ್ಯಕತೆಗಳನ್ನು ಸುಗಮಗೊಳಿಸುವುದು ಹಾಗೂ ವೃದ್ಧಾಪ್ಯದಲ್ಲಿ ವಿಮೆ ಅನಿವಾರ್ಯವಾಗಿ ಆರೋಗ್ಯ ಸಮಸ್ಯೆಗಳಿಂದ ಹೊರತರುವಂಥ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನವನ್ನು ನೀಡುವಂಥ ಪದ್ಧತಿ ಜಾರಿಗೆ ಬಂದಿದೆ. ಸರ್ಕಾರಿ ಸೇವೆಗೆ ಸೇರಿದ ನೌಕರನು ಸಾಮಾನ್ಯವಾಗಿ ಸಿಕ್ಸ್ಟಿ ಇಯರ್ಸಿಗೆ retired ಆಗ್ತಾರೆ. retired ಆದ ನಂತರ ಕರ್ನಾಟಕ ನಾಗರಿಕ ಸೇವಾ ನಿಯಮ kcsr ನಿಯಮದ ಪ್ರಕಾರ ಆತ ಅಂತಿಮ ವೇತನ ಮೂಲ ವೇತನದಲ್ಲಿ ಒಟ್ಟು ಅರ್ಹತಾದಾಯಕ ಸೇವೆಯನ್ನು ಆಧರಿಸಿ ಫಿಫ್ಟಿ ಪರ್ಸೆಂಟನ್ನು pension ಆಗಿ ಕೊಡಬೇಕು. ನೌಕರ ಮರಣ ಹೊಂದಿದ ನಂತರ ಆತನ ವಾರಸುದಾರರಿಗೆ ಕುಟುಂಬ ನಿವೃತ್ತಿ ವೇತನವನ್ನು ಪಡೆಯಲು ಅರ್ಹರಾಗಿರ್ತಾರೆ. ಈ ಪೆನ್ಷನ್ನಲ್ಲಿ ಎರಡು ವಿಧ, ಒಂದು ಒ ಪಿ ಎಸ್ ನಿಶ್ಚಿತ ಪಿಂಚಣಿ ಯೋಜನೆ, ಒಂದು ಎನ್ ಪಿ ಎಸ್ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಂತ ಎರಡು ವಿಧ ಇದೆ. ಈಗ ಹಾಲಿ ಆರನೇ ವೇತನ ಆಯೋಗದಲ್ಲಿ ಕನಿಷ್ಠ ನಿವೃತ್ತಿ ವೇತನ ಎಂಟು ಸಾವಿರದ ಐನೂರು, ಗರಿಷ್ಠ ನಿವೃತ್ತಿ ವೇತನ ಎಪ್ಪತ್ತೈದು ಸಾವಿರ ಇದೆ. ಅದೇ ಕುಟುಂಬ ಪಿಂಚಣಿ ಎಂಟು ಸಾವಿರದ ಐನೂರು ಇದೆ, ಗರಿಷ್ಠ ನಲವತ್ತೈದು ಸಾವಿರದ ನೂರ ಎಂಬತ್ತು ರೂಪಾಯಿ ಇದೆ. ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನವನ್ನು ಪ್ರಮಾಣವನ್ನು ಹೇಗೆ ನಿರ್ಧಾರ ಮಾಡ್ತಾರೆ ಅಂತ ನಿಮಗೆ ಕುತೂಹಲ ಇರ್ಬೋದು. ಮೊದಲೇ ಹೇಳಿದಂತೆ ನಿವೃತ್ತಿ ಹೊಂದಿರುವಂಥ ಸರ್ಕಾರಿ ನೌಕರನ ಸೇವೆಯ ಅಂತಿಮ ಮೂಲ ವೇತನದ ಶೇಕಡ ಐವತ್ತರಷ್ಟು ನಿವೃತ್ತಿ ವೇತನವನ್ನು ನಿಗದಿ ಮಾಡ್ತಾರೆ. ನೌಕರ ಮರಣ ಹೊಂದಿದಾಗ ಅವರ ಅವಲಂಬಿತ ಕುಟುಂಬದವರು ಮೂಲ ವೇತನ ಅಂದರೆ ಲಾಸ್ಟ್ ಬೇಸಿಕ್ಕಲ್ಲಿ ತರ್ಟಿ ಪರ್ಸೆಂಟನ್ನು ಕುಟುಂಬ ಪಿಂಚಣಿ ಯೋಜನೆಯಾಗಿ ನೀಡುವಂಥ ಪದ್ಧತಿ ಇದೆ. Seventh pay commission ನಲ್ಲಿ ಎಲ್ಲ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಜಾರಿಗೆ ಬರುತ್ತೆ. ಈ ವೇತನದಲ್ಲಿ ಕನಿಷ್ಠ ನಿವೃತ್ತಿ ವೇತನ ಹದಿಮೂರು ಸಾವಿರದ ಐನೂರು ರೂಪಾಯಿ ಹಾಗೂ ಗರಿಷ್ಠ ನಿವೃತ್ತಿ ವೇತನ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿ ಆಗತ್ತೆ. ಅಂದರೆ ಫಿಫ್ಟಿ ಪರ್ಸೆಂಟ್ ಪರಿಷ್ಕೃತವಾಗಿ ಶಿಫಾರಸು ಮಾಡಿದೆ. ಅದೇ ರೀತಿ ಕನಿಷ್ಠ ಹಾಗೂ ಗರಿಷ್ಠ ನಿವೃತ್ತಿ ವೇತನ ಹದಿಮೂರು ಸಾವಿರದ ಐನೂರರಿಂದ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗೆ ಹೆಚ್ಚಳವಾಗತ್ತೆ. ಆ ನಿವೃತ್ತಿ ವೇತನವನ್ನು ಹೇಗೆ ಲೆಕ್ಕಾಚಾರ ಮಾಡ್ತಾರೆ ಅಂದರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೊದಲು ನಿವೃತ್ತರಾದ ಅಥವಾ ಸೇವೆಯಲ್ಲಿರುವ ಮರಣ ಹೊಂದಿರುವ ಸರ್ಕಾರಿ ನೌಕರರ ಪರಿಷ್ಕೃತ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನವನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂತೆ ಮೂಲ ವೇತನ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂತೆ ಇದ್ದ ಟ್ವೆಂ thirty one percent D A, ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂತೆ ಇದ್ದಂಥ ಮೂಲ ವೇತನ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೇರಿಸಿ ಎ ಬಿ ಸಿ ಒಟ್ಟು ನಿಗದಿ ಮಾಡಿ ಮಾಸಿಕ ಪಿಂಚಣಿ ನಿಮಗೆ ಸಿಗತ್ತೆ. ಅದನ್ನು ಪರಿಷ್ಕರಣೆ ಮಾಡೋ ಬಗ್ಗೆ ವಿವರವಾದ ಮ ಶಿಫಾರಸನ್ನು ಏಳನೇ ವೇತನ ಆಯೋಗ ನೀಡಿದೆ. ಈ ನಿವೃತ್ತಿ ವೇತನಗಳು ಕರ್ನಾಟಕದಲ್ಲಿ ಎಷ್ಟಿದೆ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಎಷ್ಟಿದೆ, ನಮಗೂ ಅವರಿಗೂ ಎಷ್ಟು ಡಿಫ್ರೆನ್ಸ್ ಅಂತ ನೋಡೋದಾದರೆ, ಕೇರಳ ರಾಜ್ಯದಲ್ಲಿ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಕನಿಷ್ಠ ಇದೆ, ಗರಿಷ್ಠ ಎಂಬತ್ತ್ಮೂರು ಸಾವಿರದ ನಾನ್ನೂರು. ಮಹಾರಾಷ್ಟ್ರದಲ್ಲಿ ಏಳು ಸಾವಿರದ ಐನೂರು, ಒಂದು ಲಕ್ಷದ ಹತ್ತು ಸಾವಿರ ಗರಿಷ್ಠ. ತಮಿಳುನಾಡಿನಲ್ಲಿ ಏಳು ಸಾವಿರದ ಎಂಟುನೂರ ಐವತ್ತು, ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಗರಿಷ್ಠ ಇದೆ. ಕೇಂದ್ರ ಸರ್ಕಾರದಲ್ಲಿ ಒಂಬತ್ತು ಸಾವಿರ ಕನಿಷ್ಠ, ಗರಿಷ್ಠ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ. ಆದರೆ ಕರ್ನಾಟಕದಲ್ಲಿ ಎಂಟು ಸಾವಿರದ ಐನೂರು, ಗರಿಷ್ಠ ಎಪ್ಪತ್ತೈದು ಸಾವಿರ ಇದೆ. ಅದೇ ರೀತಿ ಕುಟುಂಬ ಪಿಂಚಣಿ ಯೋಜನೆ ನೋಡೋದಾದರೆ ಕೇರಳದಲ್ಲಿ ಹನ್ನೊಂದು ಸಾವಿರದ ಐನೂರಿಂದ ಐವತ್ತು ಸಾವಿರದ ನಲವತ್ತು, ಮಹಾರಾಷ್ಟ್ರದಲ್ಲಿ ಏಳು ಸಾವಿರದ ಐನೂರರಿಂದ ಅರವತ್ತಾರು ಸಾವಿರ, ತಮಿಳುನಾಡಲ್ಲಿ ಏಳು ಸಾವಿರದ ಎಂಟುನೂರ ಐವತ್ತರಿಂದ ಅರವತ್ತ ಏಳು ಸಾವಿರದ ಐನೂರು, ಕೇಂದ್ರ ಸರ್ಕಾರದಲ್ಲಿ ಒಂಬತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ, ಕರ್ನಾಟಕದಲ್ಲಿ ಎಂಟು ಸಾವಿರದ ಐನೂರರಿಂದ ನಲವತ್ತ ಐದು ಸಾವಿರದ ನೂರ ಎಂಬತ್ತು ರೂಪಾಯಿ ಇದೆ. ಪ್ರಸ್ತುತ ಹೆಚ್ಚುವರಿ ನಿವೃತ್ತಿ ವೇತನ ಮೂಲ ವೇತನದ ಶೇಕಡ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಹಾಗೂ ನೂರು ಅನುಕ್ರಮವಾಗಿ ಎಂಬತ್ತು ವರ್ಷದಿಂದ ಎಂಬತ್ತೈದು ವರ್ಷದವರಿಗೆ, ಎಂಬತ್ತೈದರಿಂದ ತೊಂಬತ್ತು ವರ್ಷ, ತೊಂಬತ್ತರಿಂದ ತೊಂಬತ್ತೈದು ವರ್ಷ, ತೊಂಬತ್ತೈದು ವರ್ಷದಿಂದ ನೂರು ವರ್ಷ, ನೂರು ವರ್ಷದ ಮೇಲ್ಪಟ್ಟವರಿಗೆ ಸಂದಾಯ ಆಗ್ತಾ ಇದೆ. ಅದೇ ಈಗ ಏಳನೇ ವೇತನ ಆಯೋಗದಲ್ಲಿ ಎಪ್ಪತ್ತರಿಂದ ಎಂಬತ್ತು ವರ್ಷ ಹೊಸದಾಗಿ ಸೇರಿಸಿದ್ದಾರೆ. ಎಪ್ಪತ್ತರಿಂದ ಎಂಬತ್ತು ವರ್ಷದ ವಯಸ್ಸಿನ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ನಿವೃತ್ತಿ ವೇತನವನ್ನು ಕೊಡಬೇಕು ಅಂತ ಹೇಳಿ ಏಳನೇ ವೇತನ ಆಯೋಗ ಶಿಫಾರಸನ್ನು ಮಾಡಿದೆ. ಅದೇ ರೀತಿ ನಿವೃತ್ತಿ ವೇತನದಲ್ಲಿ ಮರಣ ಹಾಗೂ ನಿವೃತ್ತಿಯ ಉಪದಾನ ಡಿ ಸಿ ಆರ್ ಜಿ ಕರ್ನಾಟಕ ರಾಜ್ಯದಲ್ಲಿ ಗರಿಷ್ಠ ಇಪ್ಪತ್ತು ಲಕ್ಷ ರೂಪಾಯಿ ಇದೆ. ಅದನ್ನು ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಏರಿಸಬೇಕು ಅಂತ ಹೇಳ್ಬಿಟ್ಟು ವೇತನ ಆಯೋಗದಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದು, ಅದು ಯಾವುದೇ ಉಪಯೋಗ ಆಗಿಲ್ಲ. ಅದೇ ರೀತಿ ಸ್ನೇಹಿತರೆ, ಒಂದು ಹನ್ನೆರಡು ಎರಡು ಸಾವಿರದ ಎರಡು ಸಾವಿರದ ಐದು ಹಾಗೂ ಒಂದು ಹನ್ನೆರಡು ಎಂಬತ್ತೈದರ ಪೂರ್ವದಲ್ಲಿ ನಿವೃತ್ತಿಯಾದ ನೌಕರರ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನದ ಪರಿಷ್ಕರಣೆ ಬಗ್ಗೆ ಕೂಡ ಸೆವೆಂತ್ ಪೇ ಕಮಿಷನ್ನಲ್ಲಿ ಚರ್ಚೆಯಾಗಿದೆ. ಆಯೋಗದ ಮುಂದೆ ನಿರಂತರವಾಗಿ ಮರು ಪ್ರಸ್ತಾಪಿಸಿರುವ ವಿಷಯದಲ್ಲಿ ಬಹಳ ವರ್ಷಗಳ ಹಿಂದೆ ನಿವೃತ್ತರಾದ ನಿವೃತ್ತಿ ನೌಕರರ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನದ ಪರಿಷ್ಕರಣೆ ಬಗ್ಗೆ ಒಂದು ಏಳು ಎರಡು ಸಾವಿರದ ಐದರ ಪೂರ್ವದಲ್ಲಿ ನಿವೃತ್ತರಾದ ನೌಕರರ ಕುಟುಂಬ ನಿವೃತ್ತಿ ಪರಿಷ್ಕರಿಸಲು ಕೋರಿ ಹಲವಾರು ನೌಕರರು ಅರ್ಜಿಯನ್ನು ಸಲ್ಲಿಸಿದರು. ಇದ್ರ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡಿದೆ. ದಿನಾಂಕ ಒಂದು ಹನ್ನೆರಡು ಎಂಬತ್ತೈದರ ಪೂರ್ವದಲ್ಲಿ ನಿವೃತ್ತರಾದ ನಂತರ ಹಲವಾರು ವರ್ಷಗಳಲ್ಲಿ ನಿವೃತ್ತರಾದ ನೌಕರರಿಗೆ ಹೋಲಿಸಿದರೆ ಅತಿ ಕಡಿಮೆಯಾದ ನಿವೃತ್ತಿ ವೇತನ ಸಿಗ್ತಾ ಇದೆ. ಅದಕ್ಕೋಸ್ಕರ ಐದನೇ ವೇತನ ಆಯೋಗ ಗರಿಷ್ಠ ಅರ್ಹತಾದಾಯಕ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದಂಥ ನೌಕರರಿಗೆ ನಿವೃತ್ತಿ ಹೊಂದಿದ ಸಮಯದಲ್ಲಿ ಧಾರಣೆ ಮಾಡಿದ ಹುದ್ದೆ ಹಾಗೂ ಸಂಬಳಕ್ಕೆ ಸಂಬಂಧಿಸಿದಂತೆ ಕನಿಷ್ಠ ಶೇಕಡ ಐವತ್ತರಷ್ಟು ನಿವೃತ್ತಿ ವೇತನವನ್ನು ನಿಗದಿಪಡಿಸಲು ಶಿಫಾರಸು ಮಾಡಿತ್ತು. ಪಿಂಚಣಿದಾರರು ಏಕರೂಪದ ಕುಟುಂಬ ನಿವೃತ್ತಿ ವೇತನದ ದರ ನಿಗದಿಪಡಿಸಿರುವುದಿಲ್ಲ. ನೌಕರರು ನಿವೃತ್ತಿಯ ಸಂದರ್ಭದಲ್ಲಿ ಅಂತಿಮವಾಗಿ ಪಡೆದ ವೇತನದ ಆಧಾರದಲ್ಲಿ ಪಿಂಚಣಿಯು ಶೇಕಡ ಹದಿನೈದರಿಂದ ಮೂವತ್ತರವರೆಗೆ ನಿಗದಿಪಡಿಸಿದ್ದನ್ನು ಐದನೇ ವೇತನ ಆಯೋಗದಲ್ಲಿ ಗಮನಿಸಿದೆ. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಆರರಿಂದ ಎಂಬತ್ತರಿಂದ ಎಂಬತ್ತೈದು ವರ್ಷಗಳ ನಡುವಿನ ನಿವೃತ್ತ ನೌಕರರಿಗೆ ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿ ನಿವೃತ್ತಿ ವೇತನ, ಎಂಬತ್ತೈದರಿಂದ ತೊಂಬತ್ತರ ವರ್ಷದವರಿಗೆ ಶೇಕಡ ಮೂವತ್ತರಷ್ಟು, ತೊಂಬತ್ತು ವರ್ಷದ ಮೇಲ್ಪಟ್ಟವರಿಗೆ ನೌಕರರಿಗೆ ಶೇಕಡ ಐವತ್ತರಷ್ಟು ಹೆಚ್ಚುವರಿ ವೇತನವನ್ನು ನೀಡಲಾಗಿದೆ. ಇದನ್ನು ಕೇವಲ ದಿನಾಂಕ ಒಂದು ಏಳು ಸಾವಿರದ ಒಂಬೈನೂರ ತೊಂಬತ್ತ್ಮೂರಕ್ಕೆ ಮೊದಲು ನಿವೃತ್ತರಾದಂಥ ನಿವೃತ್ತ ನೌಕರರಿಗೆ ಕೊಡುವಂಥ ವ್ಯವಸ್ಥೆ ಇದೆ. ಇಷ್ಟು ಕರ್ನಾಟಕ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿರುವಂಥ ನಿವೃತ್ತಿ ವೇತನದ ಸೌಲಭ್ಯಗಳು, ನಿವೃತ್ತಿ ವೇತನದ ಬಗ್ಗೆ ವಿವರವಾದ ಮಾಹಿತಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.